ನಾನು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಸ್ನೇಹಿತರಿಗೆ. ಎಲ್ಲರೂ ಆಡಂಬರವಾಗಿ ಮಾಡೋರು ಆಡಂಬರವಾಗಿ ಮಾಡ್ತಾರೆ ಅಂತ ಬೇಸರ ಮಾಡ್ಕೊಬೇಡ್ರಿ. ನಿಮ್ಗೆ ಎಷ್ಟು ಶಕ್ತಿ ಸಾಮರ್ಥ್ಯ ಇರುತ್ತೆ, ಇದೇ ಬೇಕು ಅದೇ ಬೇಕು ಅಂತ ಅನ್ನುವಂಥ ಮನಸ್ಥಿತಿನೂ ಇಟ್ಕೋಬೇಡ್ರಿ. ಮೇಯ್ನಾಗಿ ಮನುಷ್ಯನಿಗೆ ಬೇಡ್ಕೋಬೇಕಾಗಿರೋದು ಆರೋಗ್ಯ. ಭಕ್ತಿಯಿಂದ ಒಂದು ದೀಪ ಹಚ್ಚಿ ಕೈ ಮುಗಿದ್ರು ದೇವರು ನಮ್ಮ ಹಣೆಯಲ್ಲಿ ವಿಧಿ ಬರಹದಲ್ಲಿ ಇದ್ರೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ. ಹಾಗಂತ ಅಂದ್ಬಿಟ್ಟು ಯಾರಿಗೂ ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು. ಆ ಆ ಹುಡುಗಿ ಸುಮಾರು ಒಂದು ಐವತ್ತರವತ್ತು ಸಾವಿರ ಜನ ನೋಡಿದ್ದಾರೆ. ಯಾರಿಗೂ ಒಳ್ಳೇದು ಮಾಡಬೇಡ್ರಿ, ಯಾರಿಗೂ ಒಳ್ಳೇದು ಮಾಡಬೇಡ್ರಿ ಅಂತ ಅಂದ್ಬಿಟ್ಟು ಹತ್ಕೊಂಡು ವಿಡಿಯೋ ಮಾಡ್ತಾ ಇತ್ತು. ಅದೇನಕ್ಕಾಗಿ ಮಾಡ್ತಾರೋ ತುಂಬ ಜನ ಗೊತ್ತಿಲ್ಲ. ಆ ಥರ ಅಳೋದ್ರಿಂದ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತವೆ. ಮತ್ತು ಆ ವಿಡಿಯೋಗಳನ್ನು ಅಷ್ಟೇ, ನಾವು ಜನಗಳನ್ನು ನಾವು ಅಳೋದು ಕರೆಯೋದು ಒಂದು ಫಿಲಮಲ್ಲಿ ಆಗಿರ್ಬೋದು, ಒಂದು ಸೀರಿಯಲಲ್ಲಿ ಆಗ್ಬೋದು, ಈ ಥರ ಯೂಟ್ಯೂಬಲ್ಲಿ ಆಗ್ಬೋದು, ಯಾವಾಗೂ ಹಳೆಯ ಅಳೋದು ಮತ್ತು ನೆಗೆಟಿವ್ ಆಗಿ ಮಾತಾಡೋದು ಇಂಥವನ್ನ ನೋಡಿದ್ರೆ ಹೌದೇನೋ ಇವ್ರಿಗೆ ಇದೇ ಇಷ್ಟ ಏನೋ ಅಂತ ದೇವರು ಅದೇ ಥರ ಎಲ್ಲರಿಗೂ ವರನ ಸಿದ್ಧಿಸ್ತಾನೆ. ಯಾವಾಗೂ ಅಷ್ಟೇ ತುಂಬ ಸತಿ ನೋಡಿದ್ದೀನಿ, ಆ ಹುಡುಗಿ ಯಾವಾಗೂ ಹತ್ಕೊಂಡೇ ವಿಡಿಯೋ ಮಾಡೋದು, ಮತ್ತೆ ಮಾಮೂಲಾಗಿ ಚೆನ್ನಾಗಿ ವಿಡಿಯೋ ಮಾಡೋದು. ಅದು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ಸಬ್ಸ್ಕ್ರೈಬರ್ಸ್ ಬೇಕು ಅಂತ ಮಾಡ್ತಾರೋ ಅಥವಾ ವ್ಯೂಸ್ ಆಗಬೇಕು ಅಂತ ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ನೋಡೋದ್ರಿಂದ ಜನಕ್ಕೇನೆ ಓ ಇವ್ರಿಗೆ ದುಃಖನೇ ಇಷ್ಟ ಅಂತ ಅಂದ್ಬಿಟ್ಟು ದೇವರು ದುಃಖನೇ ಸ್ಥಿರ ಅಂತ ಅಂದ್ಬಿಟ್ಟು ಆಶೀರ್ವಾದ ಮಾಡ್ತಾನೆ. ನನಗೇನೋ ಅದು ಒಂಥರ ಅನ್ನಿಸ್ತು. ಏನಾದ್ರೂ ಇವಾಗ ಅವರು ಸಂಬಂಧದಲ್ಲಿ ಯಾರೋ ಮೋಸ ಮಾಡಿರ್ತಾರೆ, ಯಾರೋ ಅವ್ರಿಗೇನೋ ಮನಸ್ಸನ್ನ ಹರ್ಟ್ ಮಾಡಿರ್ತಾರೆ ಅಂದರೆ ಅವ್ರ ಸಂಬಂಧ ಮುಂಚೆಯಿಂದನೂ ಏನೋ ಯೂಟ್ಯೂಬಲ್ಲಿ ಬಂದು ನಮ್ಗೆ ಇಷ್ಟು ಸಂಬಂಧ ಇದ್ದಾರೆ, ನಾನು ಇಷ್ಟು ಇದನ್ನ ಹೆಲ್ಪ್ ಮಾಡ್ತಾ ಇದ್ದೀನಿ, ಹಣಕಾಸಿನ ವಿಚಾರ ಆಗಿರ್ಬೋದು, ಒಂದು ವಸ್ತು ವಿಚಾರ ಆಗ್ಬೋದು, ಒಡವೆ ವಿಚಾರ ಆಗಿರ್ಬೋದು, ಅವರು ಹೇಳಿರೋದಿಲ್ಲ. ಲಾಸ್ಟಿಗೆ ಬಂದ್ಬಿಟ್ಟು ಯೂಟ್ಯೂಬ್ ಮುಂದ್ಗಡೆ ಹತ್ಕೊಬಿಟ್ಟು ಯಾರಿಗೂ ಸಹಾಯ ಮಾಡಬೇಡ್ರಿ ಅಂತ ಅಂದರೆ ಅದು ಏನೋ ಅಂತ ಚೆನ್ನಾಗಿಲ್ಲ. ಮನುಷ್ಯನಿಗೆ ಖಂಡಿತ ಸಹಾಯ ಮಾಡಲೇಬೇಕು. ಮನುಷ್ಯ ಯಾವತ್ತೂ ಸ್ನೇಹ ಜೀವಿ, ಒಂಟಿ ಜೀವಿ ಅಲ್ಲ. ಜನನೂ ಬೇಕು, ಸ್ನೇಹಿತರು ಬೇಕು. ಯಾರನ್ನ ಎಲ್ಲಿ ಇಟ್ಕೋಬೇಕು? ಇವಾಗ ತವರೆವ್ವ ನೀರಲ್ಲಿದ್ರು ನೀರನ್ನ ಅದು ಟಚ್ ಆಗ್ದಿರ ಇರುತ್ತೆ. ಆ ಥರ ಎಲ್ಲ ಸಂಬಂಧದಲ್ಲೂ ಅದೇ ಥರ ಇರಬೇಕು. ಯಾರನ್ನು ತಿರಸ್ಕಾರನೂ ಮಾಡಬಾರ್ದು, ಅತಿರೇಕಕ್ಕೂ ಹೋಗ್ಬಾರ್ದು. ಆ ಹಂಗಂತ ಅಂದ್ಬಿಟ್ಟು ಕೆಲವ್ರಿಗೆ ಅಯ್ಯೋ ಬಿಡು ಅನ್ಕೊಳ್ತಾರೆ, ಕೆಲವ್ರಿಗೆ ಕ್ಯೂರಿಯಾಸಿಟಿ, ಓ ಏನೋ ಅಳ್ತಿದ್ದಾರೆ ಇದನ್ನ ನೋಡಬೇಕು ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಜನ ಹೆಣ್ಮಕ್ಳು ಆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳೆಲ್ಲ ಮಧ್ಯಾಹ್ನ ಸಂಜೆ ಮೇಲೆ ನೋಡ್ತಾರೆ, ಮುಸ್ಸಂಜೆ ಒಂದು ಆರು ಗಂಟೆ ಏಳು ಗಂಟೆ ಆ ಥರನೇ ಅವ್ರಿಗೆ ಟೈಮ್ ಇರುತ್ತೆ. ಅಂಥ ಟೈಮಲ್ಲಿ ಅದನ್ನು ನೋಡಿದ್ರೆ ಏನು ಚೆನ್ನಾಗಿರುತ್ತೆ, ಏನಕ್ಕೆ ಈ ಥರ ಮಾಡ್ತಾರೆ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಮತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಮ್ಮ ಬಾಂಧವರಿಗೆ ಮತ್ತು ನನ್ನ ವೀಕ್ಷಕರಿಗೆ ಆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ. ನನ್ನ ವಿಡಿಯೋ ನೋಡಿ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.